ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ನೋಡ್ರಿ, ಈ ಕ್ರೂಸ್ ಹಡಗಿನೊಳಗ ಇದು ನನ್ನ ಕೊನೆಯ ದಿನ. ನೋಡ್ತಿರ್ಬೋದು, ಲಾಸ್ಟ್ ಸನ್ಸೆಟ್ ಎಷ್ಟು ಚಂದ ಕಾಣಕತ್ತೈತೆ ನೋಡ್ರಿ ಹಡಗೊಳಗ. ಇದು ಆಳ ಸಮುದ್ರ ಎಷ್ಟೈತಿ ಗೊತ್ತನ್ರಿ? ಹತ್ತು ಸಾವಿರ ಫೀಟ್ ಐತಿ. ಸೊ ಹೆಂಗೈತಿ ತೋರಿಸ್ಬಿಡ್ತೀನಿ ನೋಡ್ರಿ.
ನೋಡ್ರಿ, ಇದು ನನ್ನ ಕೊನೆಯ ಸನ್ ಸೆಟ್.
ಗೈಸ್, ನೋಡ್ರಿ, ಫೈನಲ್ ಆಗಿ ಕ್ಲಾಕ್ ಔಟ್ ಮಾಡಾಕತ್ತೀನಿ ಕೆಲಸದ.
Three two one clock out. Jai Hind, Jai Karnataka. ನೋಡ್ರಿ, ನೆಕ್ಸ್ಟ್ ಏನು ಮಾಡಿದ್ವಪ್ಪ ಅಂತಂದ್ರೆ ರೂಮ್ ಕೀ ಕೊಟ್ಟು ನಮ್ಮ ಬ್ಯಾಗ್ ಎಲ್ಲ ಪದ್ಧತಿ ಸಿರಿ ಪ್ಯಾಕ್ ಮಾಡಿ ಪಾಸ್ಪೋರ್ಟ್ ಎಲ್ಲ ಇಸ್ಕೊಂಡು ಆ ಶಿಪ್ಪಿಗೆ ಗುಡ್ ಬಾಯ್ ಹೇಳ್ಬಿಟ್ವಿ ನೋಡ್ರಿ. ನೋಡ್ತಿರ್ಬೋದು, ಶಿಪ್ನ ಭಾಳ ಮಿಸ್ ಮಾಡ್ಕೋತೀನಿ ರೀ ಆಫ್ ಕೋರ್ಸ್. ನೋಡ್ರಿ, ಹ್ಯೂಸ್ಟನ್ ಟೆಕ್ಸಾಸ್ ಯಾವ ಥರ ಐತಿ ನೋಡ್ತಿರ್ಬೋದು. ಅಲ್ಲಿಂದ ಸೀದಾ ಏರ್ಪೋರ್ಟಿಗೆ ಬಂದೆ. ಬಂದ ಮೇಲೆ ಫ್ಲೈಟ್ ರೆಡಿಯಾಗಿ ನಿಂತ್ಬಿಟ್ಟಿತ್ತು. ಫ್ಲೈಟ್ ಕೂಡ ಒಂದು ಮಸ್ತ್ ಫೋಟೋ ಹೊಡ್ಕೊಂಡ್ಬಿಟ್ಟೆ. ನೋಡ್ತಿರ್ಬೋದು, ಒಂದನೇ ಫ್ಲೈಟು ನಮ್ಮದು ಟೆಕ್ಸಾಸ್ನಿಂದ ಅಮೆರಿಕನಿಂದ ದುಬೈಗೆ ಐತ್ರಿ. ನೋಡ್ತಿರ್ಬೋದು, ಹದಿನಾಲ್ಕು ತಾಸು ಫ್ಲೈಟು, ಮೂವತ್ತು ಸಾವಿರ ಅಡಿ ಫೀಟ್ನಾಗ ಫೋಟೋ ಹೆಂಗೆ ಕಾಣಕತ್ತ ನೋಡ್ರಿ, ವಿಡಿಯೋ ಗಿಡಿಯೋ. ದುಬೈಗೆ ಲ್ಯಾಂಡ್ ಆಗಕ್ಕೆ ಬಂದ್ವಿ. ಬುರ್ಜ್ ಖಲೀಫಾ ಎಲ್ಲಿ ಕಾಣ್ತೈತೆ ಅಂತ ನೋಡಿದ್ಯಾ, ಕಾಣ್ಲಿಲ್ರಿ. ನೋಡ್ರಿ, ಮತ್ತೊಂದು ದುಬೈನಾಗ ಎಮಿರೇಟ್ಸ್ ಫ್ಲೈಟ್ ತಗೊಂಡು ನಾವು ಸೀದಾ ಮತ್ತೊಂದು ಹತ್ತಿ ನೀವು ಡೆಲ್ಲಿಗೆ ಫಸ್ಟ್ ಟೈಮ್ ಬಂದ್ಬಿಟ್ಟೆ ನೋಡ್ರಿ. ನೋಡ್ರಿ, ಡೆಲ್ಲಿನಾಗ ಬಂದೀವಿ. ಸಾದಾ ಮಾದ ಹೋಟೆಲ್ನಾಗ ಇರಂಗಿಲ್ರಿ, ಇದ್ರ ಫೈವ್ ಸ್ಟಾರ್ ಹೋಟೆಲ್ನಾಗ. ಯಾಕಪ್ಪ ಅಂತಂದ್ರೆ ಸಿಕ್ಕಾಪಟ್ಟಿ ದುಡ್ದಿರ್ತೀವ್ರಿ, ಇದು ಡಿಸರ್ವ್ ಮಾಡ್ತೀವ್ರಿ. ಒಂದ್ ಎರಡು ದಿವಸ ಡೆಲ್ಲಿನಾಗ ರಿಲ್ಯಾಕ್ಸ್ ಮಾಡಿ ವಾಪಸ್ಸು ನಾನು ಬಾಗಲಕೋಟೆಗೆ ಬರ್ತೀನಿ. ಹೆಂಗೈತಿ ನೋಡ್ರಿ ಫೋಟೋ, ನಮ್ದು ಹೋಟೆಲ್ಲು ಹೆಂಗೈತಿ ಹೇಳಿಬಿಡ್ರಿ.